ಅಂಬಾರಿ ಅರ್ಜುನನ ಅಂಬಾರಿ ಹೊತ್ತಂತ ಅರ್ಜುನ ಆನೆಯ ಸಾವಿನ ತನಿಖೆಗೆ ಒತ್ತಾಯಿಸಿದವರಿಗೆ ಈಗ ಸಂಕಷ್ಟ ಎದುರಾಗಿದೆ. ಎಸಳೂರಲ್ಲಿ ಸ್ಮಾರಕ ನಿರ್ಮಾಣಕ್ಕೆ ಹೋರಾಡಿದವರಿಗೆ ಸಮನ್ಸ್ ಕೊಡಲಾಗಿದೆ. ಅಂದು ಪೊಲೀಸರಿಂದ ಎಫ್ಐಆರ್, ಈಗ ನ್ಯಾಯಾಲಯದಿಂದ ಸಮನ್ಸ್ ಇಶ್ಯೂ ಆಗಿದೆ. ಪೊಲೀಸ್ ಇಲಾಖೆಯಿಂದ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಸಾಮಾಜಿಕ ಹೋರಾಟಗಾರ ಯಡೇಹಳ್ಳಿ ಮಂಜು ಸೇರಿ 21 ಜನರಿಗೆ ನ್ಯಾಯಾಲಯ ಸಮನ್ಸ್ ಕೊಟ್ಟಿದೆ. 2023ರ ಡಿಸೆಂಬರ್ 4ರಂದು ಅರ್ಜುನ ಮೃತಪಟ್ಟಂತ ಸ್ಥಳದಲ್ಲಿ ಇವರು ಪ್ರತಿಭಟನೆ ಮಾಡಿದರು. ಎಲ್ಲರ ಮೇಲೆ 8 ಸೆಕ್ಷನ್ ಸೇರಿಸಿ ಕೇಸು ದಾಖಲಿಸಿದ್ರು ಪೊಲೀಸರು. ಸದ್ಯ ನ್ಯಾಯಾಲಯದಿಂದ ಸಮನ್ಸ್ ಬಂದಿದೆ ಈ ಕೇಸಿಗೆ ಸಂಬಂಧಿಸಿ. ಪೊಲೀಸರ ನಡೆಯ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ನಾವು ಎಸಳೂರಿನ ದಬ್ಬಳ್ಳಿ ಕಟ್ಟೆ ಇಡೀ ರಾಜ್ಯಕ್ಕೆ ಗೊತ್ತಿದೆ ಈ ಹೆಸರು. ಯಾಕಪ್ಪ ಅಂತ ಅಂದ್ರೆ ಎಸಳೂರಿನ ದಬ್ಬಳ್ಳಿ ಕಟ್ಟೆನಲ್ಲಿ ಸುಮಾರು 2 ವರ್ಷ, ಈ ಡಿಸೆಂಬರ್ ತಿಂಗಳು ಬಂದ್ರೆ 2 ವರ್ಷ ಆಗುತ್ತೆ ಇಲ್ಲಿ ಅರ್ಜುನ ಆನೆ ಏನು ವೀರ ಮರಣವನ್ನು.
ಕಾಡಾನೆ ಸೆರೆ ಕಾರ್ಯಾಚರಣೆಯ ಸಂದರ್ಭದಲ್ಲಿ ಅರ್ಜುನ ಆನೆ ಕಾಡಾನೆಯ ದಾಳಿಗೆ ಬಲಿಯಾಗಿತ್ತು. ಇದಾದ ನಂತರ ಅಲ್ಲೊಂದು ಸ್ಮಾರಕ ನಿರ್ಮಾಣ ಮಾಡಬೇಕು ಅನ್ನುವಂಥ ಒತ್ತಾಯವೂ ಕೂಡ ಕೇಳಿಬಂದಿತ್ತು. ಅರ್ಜುನನ ಸಾವಿಗೆ ಅರಣ್ಯಾಧಿಕಾರಿಗಳ ನಿರ್ಲಕ್ಷ್ಯ ಅನ್ನುವಂಥ ಆಕ್ರೋಶವೂ ಕೂಡ ವ್ಯಕ್ತವಾಗಿತ್ತು. ಇದರ ಬಗ್ಗೆ ಧ್ವನಿ ಎತ್ತಿದವರಿಗೆ ಈಗ ಪೊಲೀಸರು ಟಾರ್ಚರ್ ಕೊಡ್ತಿದ್ದಾರೆ ಅನ್ನುವಂಥ ಆರೋಪ ಕೇಳಿಬರ್ತಿದೆ.
ಅರ್ಜುನನಿಗೆ ಏನು ಅವನು ಯಾವ ರೀತಿ ಮರಣ ಹೊಂದಿದ ಅದಕ್ಕೆ ಸೂಕ್ತ ತನಿಖೆ ಆಗಬೇಕು. ಮತ್ತು ಸ್ಮಾರಕವನ್ನು ಈ ಕಾಡಿನೊಳಗೆ ಮಾಡೋದು ಬೇಡ, ಏನು ಯಶ್ಲೂರಿನ ಏನು ರಸ್ತೆ ಬದಿನಲ್ಲಿರ್ತಕ್ಕಂಥ ಅರಣ್ಯದಲ್ಲಿ ಮಾಡಿ ಅಂತ ಪ್ರತಿಭಟನೆ ಮಾಡಿದ್ದಕ್ಕೆ ನಿನ್ನೆ 8 ಸೆಕ್ಷನ್ಗಳನ್ನು ಹಾಕಿ 353 ಸೇರಿಸಿ 21 ಜನರ ಮೇಲೆ ಸಮನ್ಸ್ ಜಾರಿ ಮಾಡಿದ್ದಾರೆ. ವ್ಯವಸ್ಥಿತವಾಗಿ ಹೋರಾಟಗಾರರನ್ನು ಕುಗ್ಗಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಒಂದು ಪ್ರಕರಣ ದಾಖಲಿಸುವಾಗ ಪೂರ್ವಪರ ಚಿಂತನೆಗಳನ್ನು ಮಾಡದಲ್ಲೇ ಏನಕ್ಕಾಗಿ ಹೋರಾಟ ಮಾಡಿದ್ರು ಅನ್ನೋದನ್ನೇ ಇಷ್ಟೊಂದು ನ್ಯಾಯಕ್ಕೆ, ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರಕರಣ ದಾಖಲಿಸ್ತಾರೆ.
ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಹರೀಶ್ ಫೋನ್ ಸಂಪರ್ಕದಲ್ಲಿ. ಹರೀಶ್, ನಾವು ಏನಾದರೂ ಮಾಡ್ತೀವಿ, ನಮ್ಮ ವಿರುದ್ಧ ಧ್ವನಿ ಎತ್ತಿದ್ರೆ ಕೇಸ್ ಹಾಕ್ತೀವಿ ಅನ್ನೋ ರೀತಿಯಲ್ಲಿ ಕಾಣ್ತಿದೆ ಇದು.
ರಕ್ಷಿತ್, ಇದು ಎರಡು ವರ್ಷಗಳ ಹಿಂದೆ ನಡೆದಂತಹ ಘಟನೆ. ಆದ್ರೆ ಈಗ ಏಕಾಏಕಿ ಸಮನ್ಸ್ ಜಾರಿಯಾಗಿರೋದು ಈ ಹೋರಾಟಗಾರರಿಗೆ ಶಾಕ್ ಅನ್ನ ಉಂಟು ಮಾಡಿದೆ.
ಬೇಲೂರು, ಸಕಲೇಶ್ಪುರ, ಆಲೂರು ಭಾಗದಲ್ಲಿ ನಿರಂತರವಾಗಿ ಕಾಡಾನೆ ದಾಳಿ ಆಗ್ತಿದೆ. ಜೊತೆಗೆ ಇವರು ಹೋರಾಟ ಮಾಡಿದ್ದು ಈ ವೀರ ಮರಣವನ್ನಪ್ಪಿದಂತಹ ಅರ್ಜುನನ ಸಮಾಧಿಯನ್ನ ಬೇರೆ ಕಡೆ ಮಾಡ್ಬೇಕು, ಅಂದ್ರೆ ಯಶ್ಲೂರು ಸರ್ಕಲ್ ನಲ್ಲಿ ಮಾಡ್ಬೇಕು, ಇದು ಅರಣ್ಯ ಪ್ರದೇಶ ಆಗಿರೋದ್ರಿಂದ ಈ ಪ್ರದೇಶದಲ್ಲಿ ಸಮಾಧಿಯನ್ನ ಮಾಡಿದ್ರೆ ಒಂದು ಪ್ರೇಕ್ಷಣೀಯ ಸ್ಥಳ ಆಗೋದಿಲ್ಲ ಅನ್ನುವ ಕಾರಣಕ್ಕಾಗಿ ಸ್ಥಳದಲ್ಲಿ ಸುಮಾರು 50 ಜನರು ಹೆಚ್ಚು ಜನರು ಅಲ್ಲಿ ಪ್ರತಿಭಟನೆ ನಡೆಸಿದ್ರು. ಆ ಸಂದರ್ಭವನ್ನ ಗುರಿಯಾಗಿಸ್ಕೊಂಡು ಈಗ ಸಮನ್ಸ್ ಅನ್ನ ನ್ಯಾಯಾಲಯದ ಮೂಲಕ ಜಾರಿ ಮಾಡುವ ಮೂಲಕ ಹೋರಾಟಗಾರರನ್ನ ಹತ್ತಿಕ್ಕುವ ಕೆಲಸವನ್ನ ಪೊಲೀಸ್ ಇಲಾಖೆ ಮಾಡ್ತಿದೆ ಅನ್ನುವಂತಹ ಅನುಮಾನಕ್ಕೆ ಎಡೆ ಮಾಡಿಕೊಡ್ತಾ ಇದೆ. 21 ಜನರ ಮೇಲೆ, ಹೋರಾಟಗಾರರ 21 ಜನರ ಮೇಲೆ ಸಮನ್ಸ್ ಅನ್ನ ಜಾರಿ ಮಾಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ಎಡೆಹಳ್ಳಿ ಮಂಜುನಾಥ್, ವಿಕ್ರಮ್ ಹಾಗೂ ಬೆಕ್ನಳ್ಳಿ ನಾಗರಾಜ್ ಸೇರಿದಂತೆ 21 ಜನರ ವಿರುದ್ಧ ಈಗ ಸಮನ್ಸ್ ಅನ್ನ ಜಾರಿ ಮಾಡಿರೋದು ಹೋರಾಟಗಾರರಿಗೆ ಶಾಕ್ ಅನ್ನ ನೀಡಿದೆ. ಆ ಕಾಡಾನೆ ಸೆರೆ ಕಾರ್ಯಾಚರಣೆ ವೇಳೆಯಲ್ಲಿ ಅರ್ಜುನ ಸಾವನ್ನಪ್ಪಿದ್ದು, ವೀರ ಮರಣವನ್ನಪ್ಪಿದಂತಹ ಅರ್ಜುನ ಎಲ್ಲರ ಒಂದು ಆಸ್ತಿ ಅನ್ನುವಂತಹ ಭಾವನೆ ಎಲ್ಲರಲ್ಲೂ ಸಹ ಇತ್ತು. ಅಷ್ಟು ಪ್ರೀತಿಯನ್ನ ಅರ್ಜುನ ಇಡೀ ರಾಜ್ಯದಲ್ಲಿ ಗಳಿಸಿದ್ದ. ಹೀಗಾಗಿ ಅರ್ಜುನನ ಸಮಾಧಿ ಯಶ್ಲೂರು ಪ್ರದೇಶದಲ್ಲಿ ಆಗ್ಬೇಕು, ಸರ್ಕಲ್ ನಲ್ಲಿ ಆಗ್ಬೇಕು ಅನ್ನುವಂತಹ ಹಕ್ಕೊತ್ತಾಯವನ್ನ ಮಾಡಿದ್ರು ಅಲ್ಲಿಯ ಹೋರಾಟಗಾರರು. ಆದ್ರೆ ಆ ಸಂದರ್ಭವನ್ನ ಗುರಿಯಾಗಿಸಿ ಕೇಸನ್ನ ಹಾಕಿದಂತಹ ಪೊಲೀಸರು ಈಗ ನ್ಯಾಯಾಲಯದ ಮೂಲಕ ಸಮನ್ಸ್ ಅನ್ನ ಜಾರಿ ಮಾಡುವ ಮೂಲಕ ಹೋರಾಟಗಾರರನ್ನ ಮತ್ತು ಹೋರಾಟವನ್ನು ಹತ್ತಿಕ್ಕುವ ಕೆಲಸವನ್ನ ಮಾಡುವಂತ ಪ್ರಯತ್ನ ಇದಾಗಿದೆ ಅನ್ನುವಂತಹದ್ದು ಹೋರಾಟಗಾರರ ಆಕ್ರೋಶ ಆಗಿದೆ ರಕ್ಷಕ್.
Okay, Thank you Harish ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.